ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನಾವು ರೆಡಿ ಆಗ್ತಾ ಇದ್ದೇವೆ. ನಾವು ತಿರುಗಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ ಅಲ್ವಾ ಖುಷಿ? ಖುಷಿ ಸ್ಕೂಲಿಗೆ ರಜೆ ಮಾಡಿದಾಳೆ. ಇಲ್ಲಿ ಒಬ್ಬ ಮಲಗಿದ್ದಾನೆ ನೋಡಿ, ಅವನಿಗೆ ಏಳುವ ಟೈಮ್ ಆಗ್ಲಿಲ್ಲ. ಇನ್ನು ಹೋಗ್ಲಿಕ್ಕೆ ಆಗುವಾಗ ಎಬ್ಬಿಸುವ ಅಂತ. ನಂದು ಕೂದಲೆಲ್ಲ ಸ್ವಲ್ಪ ಬಾಚ್ಲಿಕ್ಕೆ ಉಂಟು. ಅಣ್ಣ ನಿನ್ನ ಅಕ್ಕ ಆಚೆ ರೆಡಿ ಆಗ್ತಾ ಇದ್ದಾರೆ, ಅಕ್ಕ ಮತ್ತೆ ಬಾವ. ಇದು ನಾನು ಸುಮ್ಮನೆ ಹಾಕಿದ್ದು, ಇವಾಗ ಹೋಗುವಾಗ ಹಾಕ್ಲಿಕ್ಕಲ್ಲ. ಇದು ಮೊನ್ನೆ ಬಾಂಬೆಯಿಂದ ಬರುವಾಗ ಅಕ್ಕ ತಂದದ್ದು. ಬಾಹುಬಲಿ ಫಿಲ್ಮ್ ಅಲ್ಲಿ ದೇವಸೇನ ಆಗ್ತಾಳಲ್ಲ ಹಾಗೆ ಉಂಟು. ಸ್ವಲ್ಪ ನೇಲ್ ಪಾಲಿಶ್ ಹಾಕುವ ಅಂತ ಕೂತ್ಕೊಂಡಿದ್ದೇನೆ. ಬೇಗ. ಏಳು ಗಂಟೆಗೆ ಬಸ್ ಉಂಟು, ಅದರಲ್ಲಿ ನಾವು ಇವಾಗ ಹೋಗುದು. ನಾನು, ಅಕ್ಕ, ಬಾವ, ಮಕ್ಕಳು, ಮತ್ತೆ ಅವ್ರು ಬರುದಿಲ್ಲ ಅಂತ ಇವತ್ತು. ಓ ಅಣ್ಣ ಮೀಯರ ಬಾಯ್ ತುಲ್ಲ ನೀನ ಶೂದ ಬೆಲ್ಟ್ ಬಾಡೆ ಹೌದಾ? ಆಲಾಗುದಿಲ್ಲ ಬರ್ತದೆ ಚಂಡಿ ಆಗುದಿಲ್ಲ. ಹೌದಾ?
ನಾವೊಂದು ಬಸ್ಸಿಂದ ಇನ್ನೊಂದು ಬಸ್ಸಿಗೆ ಹತ್ತಿದ್ವಿ. ನಾವು ಇವಾಗ ಉಡುಪಿ ಹೋಗ್ತಾ ಇದ್ದೇವೆ. ಉಡುಪಿಯಿಂದ ಇಳಿದು ಹೋಗಬೇಕು. ಹೊರಗಡೆ ಜೋರು ಮಳೆ ಬರ್ತಾ ಉಂಟು. ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ ಮಳೆ ಇವತ್ತು. ಹಾಗೆ ನಾವು ಉಡುಪಿ ಉಡುಪಿಯಲ್ಲಿ ಒಂದು ಹೋಟ್ಲಿಗೆ ಬಂದ್ವಿ, ತಿಂಡಿ ತಿಂದು ಹೋಗುವ ಅಂತ. ಬೆಳಿಗ್ಗೆ ತಿಂಡಿ ತಿಂದಿದ್ದೇವೆ, ಲೈಟಾಗಿ ತಿಂದಿದ್ದೇವೆ. ಇವಾಗ ಜೋರು ಹಸಿವಾಗ್ತಾ ಉಂಟು. ಹಾಗೆ ನಾವು ವಡ ತೆಗೆದ್ವಿ. ಹಾಗೆ ನಾವು ಬಸ್ ಇಳಿದ್ವಿ. ನಾವು ಬಂದದ್ದು ಆನೆಗುಡ್ಡೆ ಟೆಂಪಲಿಗೆ. ಅಕ್ಕನ ಒಂದು ಹರಕೆ ಇತ್ತು, ಹಾಗೆ ನಾವು ಆನೆಗುಡ್ಡೆ ಆನೆಗುಡ್ಡೆ ಟೆಂಪಲಿಗೆ ಬಂದ್ವಿ. ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೇನೆ, ನಾನು ಇಲ್ಲಿವರೆಗೆ ಹೋಗಲಿಲ್ಲ. ಹಾಗೆ ಅಕ್ಕ ಹೇಳಿದರು, ನೀನು ಕೂಡ ನಮ್ಮ ಜೊತೆ ಬಾ ಅಂತ. ಇದುವೇ ನೋಡಿ ಆನೆಗುಡ್ಡೆ ಟೆಂಪಲ್. ನಾನು ಕೂಡ ಫಸ್ಟ್ ಟೈಮ್ ಬಂದಿದ್ದೇನೆ. ಹಾಗೆ ಒಳಗಡೆ ವಿಡಿಯೋ ಮಾಡಲಿಕ್ಕಿಲ್ಲ.
ಒಂದು ನಿಮಿಷ. ಹತ್ತು.
ದಾದಾ.
ಹಾಗೆ ನಾವು ಇನ್ನು ಇಲ್ಲಿಂದ ಹೊರಡ್ತಾ ಇದ್ದೇವೆ. ಇನ್ನು ಬೇರೆ ಕಡೆಗೆ ಹೋಗ್ಲಿಕ್ಕುಂಟು. ಇನ್ನು ನನ್ನ ಗಂಡನ ಕುಟುಂಬದ ಮನೆಗೆ ಹೋಗ್ಲಿಕ್ಕುಂಟು. ಅಲ್ಲಿಗೆ ಭಾವ ಬಂದಿದ್ದಾರಲ್ಲ, ಹಾಗೆ ಒಮ್ಮೆ ಕೈ ಮುಗ್ದು ಬರುವ ಅಂತ. ಆಮೇಲೆ ಬೇರೆ ಕಡೆಗೆ ಕೂಡ ಹೋಗ್ಲಿಕ್ಕುಂಟಂತೆ, ನೋಡುವ ಎಲ್ಲಿಗೆ ಎಲ್ಲ ಅಂತ. ಹಾಗೆ ನಾವು ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೇವೆ.
ಸಮಿತೆ.
ಹಾಗೆ ನಾವು ಅವರ ಕುಟುಂಬದ ಮನೆಗೆ ಬಂದ್ವಿ. ನಾವೆಷ್ಟೇ ಬ್ಯುಸಿ ಇರಲಿ, ಏನೇ ಇರಲಿ, ಆದರೆ ಕುಟುಂಬದ ಮನೆಗೆ, ದೈವದ ಮನೆಗೆ ಹೋಗಿ ದೇವರಿಗೊಂದು ಕೈ ಮುಗಿದು ಬರಲೇಬೇಕು. ನಾನು ಮೊದಲು ಬಂದಿದ್ದೇನೆ ನನ್ನ ಗಂಡನ ಜೊತೆಗೆ. ಹಾಗೆ ಇವತ್ತು ಭಾವನಿಗೋಸ್ಕರ ಬಂದ್ವಿ. ಅವರು ಬಾಂಬೆಯಲ್ಲಿರುವ ಕಾರಣ ದೈವದ ಏನಾದರೂ ಕಾರ್ಯಕ್ರಮ ಆಗುವ ಟೈಮಲ್ಲಿ ಬರಲಿಕ್ಕೆ ಆಗುವುದಿಲ್ಲಲ್ಲ, ಹಾಗೆ ಕೈ ಮುಗಿದು ಹೋಗುವ ಅಂತ ಬಂದ್ವಿ ನಾವು.
ಇಂದ ನಾಯಿತ ಗೊಬ್ಬು ಶಮ್ಮ. ಹಾ, ಇಂದಾದ ಅಕ್ಕ. ಓ ಓ. ಒಂದು ಹೊಸದ್ ಮಾಡ್ತೀನಿ.
ಅನ್ನ ಅನ್ನ ಅನ್ನ
ಹಾ, ಇಂಕಲ್ ಬಂದಾಗ ಏತ್ ವರ್ಷ ಉಂಡು?
ಅಮ್ಮ ಗೊತ್ತಿಲ್ಲ ಟೈಮ್ ಜೂನ್ ಅನ್ನ ಅನ್ನ ಜೂನ್ ಏಯ್
ಆ ನಾಗದೇವ. ಏನಮ್ಮೆ ಬಲ್ಲ ಮುಟ್ಟಿಗೆಪ್ಪು.
ಓ ಪನ್ನ.
ಆಯ್ತು, ದೈವದಲ್ಲಿ.
ಹಾಗೆ ಇಲ್ಲಿ ಇದು ಪಂಜುರ್ಲಿ ದೈವ, ಹಾಗೆ ಬೇರೆ ದೈವ ಉಂಟು, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಹೆಸರು.
ಸಪ್ರೇಟ್ ತಾನಾ?
ದೈವದ ಮನೆ ಇದು.
ಸಮಿತ್ ಲಕ್ ಸಮಿತ್ ಲಕ್ ಸಮಿತ್ ಲಕ್.
ಅಯ್ಯೋ. ಇವಾಗ ನಾವು ಅಲ್ಲಿಂದ ಆ ಅಕ್ಕನ ಫ್ರೆಂಡಿನ ಮನೆಗೆ ಬಂದ್ವಿ. ಅವರ ಪರಿಚಯದವರಿದ್ದಾರೆ, ಹಾಗೆ ಅಲ್ಲಿಗೆ ಬಂದ್ವಿ ನಾನು ನಾವು.
ಕಂಗ್ರ್ಯಾಚುಲೇಷನ್, ಇಬ್ಬರು ಹೋಗಿ. ಹೌದಾ? ಟಿವಿ ತಗೊಂಡು
ಮಗ
ಮಗ ಸುಳ್ಳು ಹೇಳ್ತೀನಿ.
ಸತ್ಯ ಮಗ ತಂದ.
ನಾವು ಒಂದೇ ಆಗುದಿಲ್ಲ ಮಾರ್ರೆ, ನೀವು ಎರಡೆರಡು ತಂದಿದ್ದೀರಿ. ಅದು ಬೇಕೇ ಬೇಕು.
ಅದು ಬೇಕೇ ಬೇಕು. ನೀರು ಉಂಟಲ್ಲ,
ಇದೇನು?
ನೀರಲ್ಲಿ ನೀರು ಉಂಟ ನೋಡಿ ವಿಜಯ, ನೀರು ಅಲ್ಲಿ ನೀರು ತೆಗಿ.
ನೀರು ಸಾದಾ ಸಾದಾ ಇರುತ್ತೆ ಕುಡಿಲಿಕ್ಕೆ.
ಅದು ಬಂದ್ ಮಾಡಿದ್ದೀನಿ.
ಏಮದ
ಹಾ,
ಏಮೆ.
ಅದಕ್ಕೆಂತ ತಿನ್ಲಿಕ್ಕೆ ಹಾಕುದು?
ಅದು ಊಟ ಕ್ಯಾಬೇಜ್.
ಹಾ, ತಿಂತದ?
ಹಾ, ಅದು ಅವ್ರದ್ದೆಲ್ಲ
ಮತ್ತೆ ಈಗ ನೀವು ಎಲ್ಲಿ ಹೋದ್ರಿ? ಕಷ್ಟ ಅಲ್ಲ?
ಆಗುದಿಲ್ಲ ಅವನನ್ನ.
ಹಾ, ಡಾಲ್ ಆಗಿ ಕಾಣ್ತದೆ. ನನಗೆ ಟಚ್ ಮಾಡ್ಬೇಕಾ?
ಮಾಡ್ಬೇಕಾ ಲೋಕಿ?
ಎಷ್ಟು ವರ್ಷ ಆಯ್ತು?
ಅವನಿಗೆ ಎರಡು ವರ್ಷ.
ನಾನು ಮೇಲ್ಗಡೆ ಬಂದೆ, ಒಮ್ಮೆ ಜಸ್ಟ್ ನೋಡಿ ಹೋಗುವ ಅಂತ.
ಶೋಕುಂಡದ ರೂಮು? ಬರ ಬರ ದೆಪ್ಪೊಡ್ಸಿ ಬರ. ಲೈಟ್ ಆಯ್ತು ಬರ.
ಮೇಲ್ಗಡೆ ಮೂರು ಬೆಡ್ರೂಮ್ ಇದೆ, ಕೆಳಗಡೆ ಒಂದು ಬೆಡ್ರೂಮು.
ಲೈಟ್
ಹಾಗೆ
ಬೋಡ್ಸಿ ಬೋಡ್ಸಿ ಬರ. ಏ ಬಲ ಚಮ್ಮ ಹೋಳ ತಿರ್ತುಳನಾ? ಹಾಂ, ಪೋ ಪೋಯ್.
ಇಬ್ಬರ ಮಾತುಕತೆ ಆಗ್ತಾ ಉಂಟು. ಹಾಗೆ ಮಕ್ಕಳು ಇಲ್ಲಿ ನೋಡಿ ಟಿ ವಿ ನೋಡ್ತಾ ಇದ್ದಾರೆ. ಆವೇಶಂ ಫಿಲ್ಮ್ ಆಗ್ತಾ ಉಂಟು. ನಾವಿದು ಥಿಯೇಟ್ರಲ್ಲಿ ನೋಡಿದ್ದೇವೆ ಈ ಫಿಲ್ಮ್, ತುಂಬ ಒಳ್ಳೆದುಂಟು. ಹಾಗೆ ನಾವು ತಿರುಗಾಡಿ ತಿರುಗಾಡಿ ಇವಾಗ ಮೂಡುಬಿದ್ರೆಗೆ ಮುಟ್ಟಿದ್ದೇವೆ. ಗಂಟೆ ಏಳಾಯಿತು ಇವಾಗ. ಹಾಗೆ ನಾವು ತುಂಬ ಹಸಿವಾಗ್ತದೆ ಅಂತ ಹೋಟೆಲಿಗೆ ಬಂದ್ವಿ. ಹಾಗೆ ನಾವು ಪಾನಿಪುರಿ ಆರ್ಡ್ರ್ ಮಾಡಿದ್ದೇವೆ. ನಮಗೆ ಪಾನಿಪುರಿ, ಅಕ್ಕನಿಗೆ ಗೋಳಿ ಬಜೆ ಅಂತೆ. ಹಾಗೆ ಮತ್ತು ಬನ್ನು ಕೂಡ ಆರ್ಡ್ರ್ ಮಾಡಿದ್ದಾರೆ, ಬನ್ಸ್ ಉಂಟಲ್ಲ ಅದು. ಹಾಗೆ ಮಕ್ಕಳಿಗೆ ನನಗೆಲ್ಲ ಪಾನಿಪುರಿ.
ಮತ್ತೆ ಬಂದಾಗ ಹೋಟೆಲ್ ಮ್ಯಾನೇಜರ್ ಸಂಯುಕ್ತ ಹೋಟೆಲ್ ಅದು.
ಹಂಚಿಕೊಳ್ಳೋದು ಒಂದು ಶುರು.
ಹೇಳು ಹೇಳು.
ಹಾಗೆ ನಾವು ಮನೆಗೆ ಮುಟ್ಟಿದ್ವಿ. ಮನೆಗೆ ಮುಟ್ಟುವಾಗ ನನ್ನ ಯಜಮಾನರು ಅನ್ನ, ಚಿಕನ್ ಸಾರೆಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ರು. ಹಾಗೆ ಇದು ಅಕ್ಕನ ಫ್ರೆಂಡಿನ ಮನೆಯಿಂದ ತಂದ ಮಾವಿನ ಹಣ್ಣು. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.